ಕಂದಾಯ ಇಲಾಖೆಯ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರ. ಬೆಂಗಳೂರು: ಕರ್ನಾಟಕ ರಾಜ್ಯದ ಸರ್ಕಾರಿ ಕಂದಾಯ ಇಲಾಖೆಯ ಗ್ರಾಮ ಸಹಾಯಕರ ಕಂದಾಯ ಭವನ ಕಚೇರಿ ಆವರಣದಲ್ಲಿ ಕಂದಾಯ ಇಲಾಖೆ ನೌಕರರ ಸಂಘದ ವತಿಯಿಂದ ದಿನಾಂಕ 19/6/2025ರಂದು ರಾಜ್ಯದ ಎಲ್ಲ ಗ್ರಾಮ ಸಹಾಯಕರ ವಿವಿಧ ಬೇಡಿಕೆಗಳ ಈಡೇರಿಸಲು ಒತ್ತಾಯಿಸಿ ಅನಿರ್ದಿಷ್ಟ ಮುಷ್ಕರ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆಯಲ್ಲಿ ಗ್ರಾಮ ಸಹಾಯಕರ ರಾಜ್ಯಾಧ್ಯಕ್ಷರು ಮತ್ತು ಕಾರ್ಯದರ್ಶಿರವರು ಮತ್ತು ರಾಜ್ಯದ ಎಲ್ಲ ಜಿಲ್ಲಾ ಅಧ್ಯಕ್ಷರು, ತಾಲೂಕು ಕಾರ್ಯದರ್ಶಿರವರು ಮುಷ್ಕರದಲ್ಲಿ ಪಾಲ್ಗೊಂಡಿದ್ದರು. ಈ ವೇಳೆ ಕಂದಾಯ ಇಲಾಖೆಯ ಕಾರ್ಯದರ್ಶಿರವರು ಸುನೀಲ್ ಕುಮಾರ್ ನಾಯಕ್ರವರು ಗ್ರಾಮ ಸಹಾಯಕರ ಮುಖ್ಯ ಬೇಡಿಕೆಗಳಾದ ಗ್ರಾಮ ಸಹಾಯಕರನ್ನ ಡಿ ದರ್ಜೆಗೆ ಸೇರಿಸಿ ಸೇವಾ ಭದ್ರತೆ ಒದಗಿಸಿ ಕನಿಷ್ಠ ವೇತನ 27,000 ಮಾಡುವುದು, ಮರಣ ಹೊಂದಿದ ಗ್ರಾಮ ಸಹಾಯಕರಿಗೆ ಮತ್ತು ನಿವೃತ್ತಿ ಹೊಂದಿದ ಗ್ರಾಮ ಸಹಾಯಕರಿಗೆ 10 ಲಕ್ಷ ಹಿಡಿಗಂಟು ಕೊಡಬೇಕೆಂಬ ಈ ಎರಡು ಮುಖ್ಯ ಬೇಡಿಕೆಗಳ ಬಗ್ಗೆ ಸುನೀಲ್ ಕುಮಾರ್ ಅವರು ಆಶ್ವಾಸನೆ ಕೊಟ್ಟರು. ತದನಂತರ ಕಾರ್ಯದರ್ಶಿರವರಾದ ಮಾನ್ಯ ಕಲಾವತಿರವರು ಸೇವಾ ಭದ್ರತೆ ವಿಚಾರವಾಗಿ ನಿಮ್ಮ ಬೇಡಿಕೆ ಸರಿಯಿದೆ, ನಿಮ್ಮ ಫೈಲ್ ನನ್ನ ಹತ್ತಿರ ಇದೆ, ವಾರದೊಳಗಾಗಿ ನಿಮ್ಮ ಕೆಲಸ ಮಾಡಿಕೊಡುತ್ತೇನೆ ಎಂದು ಹೇಳಿ ನಂತರ ಎಲ್ಲ ಗ್ರಾಮ ಸಹಾಯಕರು ಮಾನ್ಯ ಕಲಾವತಿರವರ ಮಾತಿಗೆ ಗೌರವಿಸಿ ಮತ್ತು ನಮ್ಮ ರಾಜ್ಯಾಧ್ಯಕ್ಷರು HN ದೇವರಾಜ್ರವರ ಮಾತಿಗೆ ಮುಷ್ಕರವನ್ನ ಹಿಂಪಡೆದರು. ವರದಿ ಉಸ್ಮಾನ್ ಭಾಗ್ವಾನ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪುಷ್ಪ ನಮನವನ್ನ ಸಲ್ಲಿಸುವ ಮುಖೇನ ಈಗ ಮುಷ್ಕರಕ್ಕೆ ಚಾಲನೆಯನ್ನ ಕೊಡ್ತಾ ಇದ್ದೇವೆ. ಹಾಗೇನೆ ಕರ್ನಾಟಕ ರಾಜ್ಯ ಗ್ರಾಮ ಸಹಾಯಕರ ಸಂಘದ ರಾಜ್ಯ ಅಧ್ಯಕ್ಷರಾದಂತಹ HN ದೇವರಾಜಣ್ಣವರಿಗೂ ಹಾಗೂ ಕಾನೂನು ಸಲಹೆಗಾರರಾದಂತಹ ಶ್ರೀರಾಮಣ್ಣವ್ರಿಗೂ ಸ್ವಾಗತವನ್ನ ಬಯಸುತ್ತಾ ಎಲ್ಲ ಗ್ರಾಮ ಸಹಾಯಕರಿಗೂ ಸಹ ಒಳ್ಳೆಯದ ತೋರುವ ದೀಪ, ಅಚ್ಚೇವು ಕನ್ನಡದ ದೀಪ, ಅಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಅಚ್ಚೇವು ಕನ್ನಡದ ದೀಪ. ಜ್ಯೋತಿಯನ್ನ ಬೆಳಗಿಸಿದ ನಮ್ಮ ರಾಜ್ಯದ ಗ್ರಾಮ ಸಹಾಯಕರ ಸಂಘ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರಿಗೆ ಪುಷ್ಪವನ್ನ ಅರ್ಪಣೆ.